ಕೆಲಸ ಅದು ಓಮಿನಿ ಗಾಡಿನ ಒಂದು ಆಟೋ, ಒಂದು ಬೈಕು. ಅವ್ರು ಹೊಡಿಬೇಕಾಗ್ತದೆ, ಇವ್ರು ಬ್ರೇಕ್ ಹೊಡೆದ್ರು, ಇವರು ಇದು. ಏನಿಲ್ಲ, ಈ ಈ ಬಸ್ ಯಾವ್ದೋ ಹುಣಸೂರು ಗಾಡಿಗೆ ಆ, ಒಂದು ಆಟೋ, ಒಂದು ಓಮಿನಿ ಗಾಡಿ, ಒಂದು ಬೈಕ್ ಅಡ್ಡ ಬಂತು. ಓಮಿನಿ ಅವ್ನು ಬ್ರೇಕ್ ಹೊಡೆದ, ಆವಾಗ ಈ ಬಸ್ ಅವ್ರು ಬ್ರೇಕ್ ಹೊಡೆದ್ರು, ಆ ಬಸ್ಸು ಡಿ ಟಚ್ ಆಗಿದೆ ಅಷ್ಟೇ.
ಟಚ್ ಆಯಿತು. ಸ್ವಲ್ಪ ಏಟಾಗಿದೆಯಾ ಜನಗಳಿಗೆ?
ಜನಗಳು ಸ್ವಲ್ಪ ಜನಕ್ಕೆ ಹಂಗೆ ಹಂಗೆ ಬ್ರೇಕ್ ಹೊಡೆದಾಗ ಹಾಗೆ ಆಗುತ್ತಲ್ಲ, ಗ್ರಿಪ್ ಆಗಿ ಇಟ್ಕೊಂಡು ಕೂತಿರಲ್ಲ, ಅವ್ರವ್ರ ಇದ್ರಲ್ಲಿ ಇರ್ತಾರೆ.
ಹಾಂ ಹಾಂ.
ಕೈ ಕಾಲು ಏಟಾಗಿದೆ, ಒಬ್ರಿಗೆ ತುಟಿ ಹೊಡೆದೋಗಿದೆ, ಅವ್ರು ಸ್ವಲ್ಪ ಏಟಾಗಿದೆ, ಕಂಡಕ್ಟರ್ಗೆ ಏಟಾಗಿದೆ, ನಮ್ಮ ಬಸ್ ಕಂಡಕ್ಟರ್.
ಹುಣಸೂರಿಂದ ಬರ್ತಿದ್ದು.
ಹಾಂ, ಎರಡು ಇದು ಹುಣಸೂರಿಂದ ಬಂದಿತ್ತು. ಅದು ಯಾವ ಯಾವ ಡಿಪೋ ಗಾಡಿ ಅಂತ ಗೊತ್ತಿಲ್ಲ, ಅದು ಹುಣಸೂರಿಂದನೇ ಬಂದ ಬಂದಿರೋದು.